ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಶಿರಾ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಸೂಜಿ ರವೆ ಹಾಕೋಬೇಕು. ಇದಕ್ಕೆ ಸೂಜಿ ರವೆ ತೊಗೊಂಡ್ರೆ ಶಿರಾ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ರವಾನ ಹುರ್ಕೊಳ್ಬೇಕು. ಈಗ ರವೆ ಹುರಿದು ತೆಗೆದಿದ್ದೀನಿ ಫ್ರೆಂಡ್ಸ್. ಈಗ ನೀರು ಹಾಕಬೇಕು. ನೀರು ಹಾಕಿದ್ಮೇಲೆ ಸಕ್ಕರೆನ ಹಾಕಬೇಕು. ಒಬ್ಬರು ಸ್ವೀಟ್ ಜಾಸ್ತಿ ತಿಂತಾರೆ, ಒಬ್ಬರು ಸ್ವೀಟ್ ಕಮ್ಮಿ ತಿಂತಾರೆ. ಅವ್ರು ಸ್ವೀಟ್ ಹೇಗೆ ಬೇಕು ಆ ರೀತಿ ಸಕ್ಕರೆನ ಹಾಕ್ಕೊಳ್ಬೇಕು. ಈಗ ಸಕ್ಕರೆ ಪೂರ್ತಿ ಕರಗಿದೆ ಫ್ರೆಂಡ್ಸ್. ಇದಕ್ಕೆ ನಾವು ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ನಾವು ಎಷ್ಟು ಜಾಸ್ತಿ ಹಾಕ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಆಗುತ್ತೆ. ಒಂದು ಮೂರು ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಳ್ಬೇಕು. ನಾನೆಲ್ಲ ಸ್ವಲ್ಪ ಕಮ್ಮಿ ತುಪ್ಪ ಹಾಕಿದ್ದೀನಿ, ನಮ್ಮ ಮನೇಲಿ ಸ್ವಲ್ಪ ತುಪ್ಪ ಕಮ್ಮಿ ಅಂತಾರೆ. ಇದಕ್ಕೀಗ ಹುರಿದಿರೋ ರವಾನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸಿರಾಕ್ ಹಾಕೊಳ್ಳೋದಕ್ಕೆ ಗೋಡಂಬಿ, ಬಾದಾಮಿ, ಮನುಕಿನ ಹುರ್ಕೊಳ್ಳೋಣ. ಇದಕ್ಕೆ ತುಪ್ಪವನ್ನು ಹಾಕಿಬಿಟ್ಟು ತುಪ್ಪದಲ್ಲಿ ಗೋಡಂಬಿ, ಬಾದಾಮಿ, ಮನುಕಿಯನ್ನು ಹಾಕಬೇಕು. ಈ ಥರ ಗೋಡಂಬಿ ಬದಾಮಿ ಬಾದಾಮಿಯನ್ನು ಈ ಥರ ಸ್ವಲ್ಪ ಜಜ್ಕೊಳ್ಬೇಕು. ಈಗ ರವೆ ನೀರಲ್ಲಿ ಕುದ್ದಿದೆ. ಇದಕ್ಕೆ ಹುರಿದಿರೋ ಗೋಡಂಬಿ, ಬಾದಾಮಿ, ಮನುಕಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಏಲಕ್ಕಿ ಪುಡಿನ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇವರ್ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ರೆಡಿ ಆಯಿತು ನೋಡಿ ಫ್ರೆಂಡ್ಸ್ ಶಿರಾ. ಇದನ್ನು ಬಟ್ಲಿಗೆ ಸರ್ವ್ ಮಾಡ್ಕೊಂಡು ತಿನ್ಬಹುದು ಈಗ. Thank you for watching this video and ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. R V kitchen.